ಸತತವಾಗಿ ಒಂದು ತಿಂಗಳು ಇದನ್ನ ಮಾಡಿಕೊಂಡು ನಂತರದಲ್ಲಿ ನೀವೇನಾದ್ರೂ ಹಿಮೋಗ್ಲೋಬಿನ್ ಪರೀಕ್ಷೆಯನ್ನ ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹಿಮೋಗ್ಲೋಬಿನ್ ಮಟ್ಟ ಇನ್ಕ್ರೀಸ್ ಆಗಿರುವಂಥದ್ದು ಕಂಡೇ ಕಂಡು ಬರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಅಕಸ್ಮಾತ್ ಏನಾದರೂ ತುಂಬ ಸುಸ್ತಾಗ್ತಾ ಇದೆ ಅಥವಾ ಅತಿಯಾದ ಆಯಾಸ ಆಗ್ತಾ ಇದೆ, ಸಡನ್ನಾಗಿ ಎದೆ ಬಡಿತ ಜೋರಾಗಿ ಕಡಿಮೆ ಆಗ್ತಾ ಇದೆ, ತಲೆ ತಿರುಗುವಂಥದ್ದು, ತಲೆನೋವು ಬರುವಂಥದ್ದು, ಏದುಸಿರು ಬರುವಂಥದ್ದು ಸಡನ್ನಾಗಿ, ಅಥವಾ ಮುಟ್ಟಿನ ದಿನಗಳಲ್ಲಿ ಅದು ಸರಿಯಾಗಿ ಆಗದೆ ತುಂಬ ಲೇಟಾಗಿ ಮುಟ್ಟಾಗುವಂಥದ್ದು, ಇನ್ನು ಮುಟ್ಟಿನ ದಿನಗಳಲ್ಲಿ ನೋವು ಹೆಚ್ಚಾಗಿ ಆಗುವಂಥದ್ದು, ಮತ್ತು ಕಡಿಮೆ ರಕ್ತಸ್ರಾವ ಆಗುವಂಥದ್ದು, ತಲೆ ಸುತ್ತುವಂಥದ್ದು, ಇಂತಹ ಹಲವಾರು ಲಕ್ಷಣಗಳು ಏನಾದರೂ ನಿಮ್ಮಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ನಿಮ್ಮಲ್ಲಿ ಹಿಮೋಗ್ಲೋಬಿನ್ ಕೊರತೆ ಇದೆ ಅಂತ ಅರ್ಥ. ಹಿಮೋಗ್ಲೋಬಿನನ್ನು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಹಿಮೋಗ್ಲೋಬಿನ್ ಕೊರತೆಯಿಂದಾಗಿ ಈ ಎಲ್ಲ ಸಮಸ್ಯೆಗಳು ಆಗ್ಬಿಡತ್ತೆ. ಹಿಮೋಗ್ಲೋಬಿನನ್ನು ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ನೀವು ಪಾರಾಗಬಹುದು. ಹಾಗಾದರೆ ಹಿಮೋಗ್ಲೋಬಿನ್ ಸರಿ ಮಾಡ್ಕೊಳ್ಳೋದಕ್ಕೆ ನ್ಯಾಚುರಲ್ ಆಗಿ ನಾವೇನು ಮಾಡಬಹುದು, ಯಾವ ಮನೆ ಮದ್ದನ್ನು ಫಾಲೋ ಮಾಡೋದ್ರಿಂದ ಹಿಮೋಗ್ಲೋಬಿನ್ ಚೆನ್ನಾಗಿ ನಮ್ಮಲ್ಲಿ ಇಂಪ್ರೂವ್ ಆಗತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊಟ್ಟ ಮೊದಲನೇದಾಗಿ ನೋಡಿ, ನಾವು ಈ ಎಲ್ಲ ಔಟ್ ಆಫ್ ಎಲ್ಲ ಒಂದು ಮನೆ ಮದ್ದುಗಳಲ್ಲಿ ನನ್ನ ಪರ್ಸ್ನಲ್ ಫೇವ್ರೇಟು, ನನಗೆ ತುಂಬ ಇಷ್ಟ ಆಗಿರುವಂಥದ್ದು ಇರುವಂಥ ಮನೆ ಮದ್ದು, ಜೊತೆಗೆ ತುಂಬ ಜನಕ್ಕೆ ನಾನಿದನ್ನು ಅಡ್ವೈಸ್ ಮಾಡಿ ಅವರಿಗೆ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗೋ ಹಾಗೆ ಮಾಡಿ ಅವರ ಸಮಸ್ಯೆ ಗುಣ ಆಗಿರೋ ಅಂಥ ಒಂದು ಮನೆ ಮದ್ದು ಅಂತಂದರೆ ಒಣ ದ್ರಾಕ್ಷಿಯ ಉಪಯೋಗ. ಇದನ್ನು ನೀವೇನು ಮಾಡಬೇಕಪ್ಪ ಅಂತ ಕೇಳಿದ್ರೆ, ನಿಮ್ಮಲ್ಲಿ ಅಕಸ್ಮಾತ್ ಹಿಮೋಗ್ಲೋಬಿನ್ನ ಪ್ರಮಾಣ ತುಂಬ ಕಡಿಮೆ ಇದ್ದರೆ ನೋಡಿ, ನಾರ್ಮಲಿ ಒಂದು 12, 12.5ನಷ್ಟಾದರೂ ಹೆಂಗಸರಲ್ಲಿ ಹಿಮೋಗ್ಲೋಬಿನ್ನ ಪ್ರಮಾಣ ಇರಬೇಕಾಗತ್ತೆ. ಅದಕ್ಕೂ ಕಡಿಮೆ ಆಗ್ತಾ ಬಂತು ಅಂತಂದರೆ, ನಾನು ನೋಡಿದ್ದೀನಿ ತುಂಬ ಜನರನ್ನ 11, 10, 9, 8, 7, 7.5 ಹಿಂಗಿದ್ದೆಲ್ಲ ಇಷ್ಟು ಕಡಿಮೆ ಪ್ರಮಾಣದಲ್ಲಿ ಹಿಮೋಗ್ಲೋಬಿನ್ ಇದ್ಬಿಡತ್ತೆ. ಇದರಿಂದಾಗಿ ಹಲವಾರು ಸಮಸ್ಯೆಗಳು, ನಾನೀಗ ಆಲ್ರೆಡಿ ಏನು ಸಿಂಪ್ಟಮ್ಸ್ಗಳನ್ನು ನಿಮ್ಗೆ ಹೇಳಿದ್ದೀನಿ, ಅದ್ರ ಜೊತೆ ಜೊತೆಗೆ ಕೂದಲು ಉದುರುವಂಥದ್ದು ಬಹಳಷ್ಟು ಜನರಿಗೆ ಈ ಸಮಸ್ಯೆ ಇದೆ. ಏನಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಕೂದಲು ಉದುರುತ್ತೆ ಮೇಡಮ್, ಏನು ಅಂತ ಗೊತ್ತಾಗ್ತಾ ಇಲ್ಲ, ಏನು ಅಂತ ನೋಡಿದ್ರೆ ಹಿಮೋಗ್ಲೋಬಿನ್ ಕೊರತೆ ಇರುತ್ತೆ. ಸೊ ಹಾಗಾಗಿ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಮೊಟ್ಟ ಮೊದಲನೇದಾಗಿ ನಾನು ಹೇಳ್ತಾ ಇದ್ದ ಹಾಗೇನೆ ಒಣ ದ್ರಾಕ್ಷಿಯ ಉಪಯೋಗ ನೀವೇನ್ ಮಾಡ್ಬೇಕಪ್ಪ ಅಂತ ಕೇಳಿದ್ರೆ, ಒಂದು ನೀವು ನಾರ್ಮಲಿ ನೀರು ಕುಡಿಯೋ ಲೋಟ ಇರುತ್ತಲ್ವಾ, ಇಷ್ಟು ದೊಡ್ಡದ ಲೋಟ. ಸೊ ನೀರು ಕುಡಿಯೋ ಲೋಟದಲ್ಲಿ ಇಡೀ ಲೋಟಕ್ಕೆ ನಾರ್ಮಲ್ ನೀರನ್ನ, ಕುಡಿಯೋ ನೀರನ್ನ ತುಂಬಿಸ್ಬಿಟ್ಟು ಅದಕ್ಕೆ ಒಂದು 10ರಿಂದ 12 ಒಣ ದ್ರಾಕ್ಷಿಗಳನ್ನ ರಾತ್ರಿ ಸಮಯದಲ್ಲಿ ಮಲಗುವಾಗ ನೀವೇನ್ ಮಾಡ್ಬೇಕು, ಅದರಲ್ಲಿ ಆ ನೀರಿನಲ್ಲಿ ಹಾಕಿ ನೆನೆಸಿ ಇಡಬೇಕು. ಮರುದಿವ್ಸ ಬೆಳಿಗ್ಗೆ ನೀವು ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ ಅದನ್ನ, ಆ ದ್ರಾಕ್ಷಿ ಉಬ್ಬಿರತ್ತೆ ಚೆನ್ನಾಗಿ, ಅದನ್ನು ತಿನ್ಬೇಕು. ಜೊತೆಗೆ ಆ ನೀರೇನಿರುತ್ತಲ್ಲ ಅದನ್ನು ಕುಡಿಬೇಕು. ಎಷ್ಟೊಂದ್ ಜನ ದ್ರಾಕ್ಷಿನೇನೋ ನೆನೆಸ್ತಾರೆ, ಆದ್ರೆ ಏನಾಗತ್ತಪ್ಪ ಅಂತ ಕೇಳಿದ್ರೆ ಆ ನೀರನ್ನು ಕುಡಿಯೋದಿಲ್ಲ, ಅದನ್ನ ಚೆಲ್ ಬಿಡ್ತಾರೆ, ಉಬ್ಬಿರೋ ದ್ರಾಕ್ಷಿಯನ್ನು ಮಾತ್ರ ತಿಂತಾ ಇರ್ತಾರೆ. ಹಾಗ್ ಮಾಡಬಾರ್ದು, ನೀರನ್ನೂ ಕುಡಿಬೇಕು, ಆ ಉಬ್ಬಿರೋ ಒಣ ದ್ರಾಕ್ಷಿಗಳನ್ನು ಸಹ ನೀವು ಸೇವನೆಯನ್ನ ಮಾಡ್ಬೇಕು. ಇದರಿಂದಾಗಿ ಏನಾಗತ್ತಪ್ಪ ಅಂತಂದ್ರೆ ನಿಧಾನವಾಗಿ ಆದ್ರೂ ಸರಿ ಈ ಒಂದು ಹಿಮೋಗ್ಲೋಬಿನ್ನ ಒಂದು ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ನೋಡಿ, ರೆಡ್ ಬ್ಲಡ್ ಸೆಲ್ಸ್ಗೆ 30 ದಿವಸ ಅದರ ಒಂದು ಲೈಫ್ ಸ್ಪ್ಯಾನ್ ಅಂತ ಹೇಳ್ತೀವಿ, ಕಾಲಾವಕಾಶ ಇರುತ್ತೆ ಅದು ಬೆಳೆದು ಮೆಚೂರ್ ಆಗಿ ಬರೋದಕ್ಕೆ. ಹಾಗಾಗಿ ನೀವು ಒಂದು ತಿಂಗಳು ಬಿಟ್ಟು ಸತತವಾಗಿ ಒಂದು ತಿಂಗಳು ಇದನ್ನ ಮಾಡಿಕೊಂಡು ನಂತರದಲ್ಲಿ ನೀವೇನಾದ್ರೂ ಹಿಮೋಗ್ಲೋಬಿನ್ ಪರೀಕ್ಷೆಯನ್ನ ಮಾಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹಿಮೋಗ್ಲೋಬಿನ್ ಮಟ್ಟ ಇನ್ಕ್ರೀಸ್ ಆಗಿರುವಂಥದ್ದು ಕಂಡೇ ಕಂಡು ಬರುತ್ತೆ ಅದರಲ್ಲಿ. ಹಾಗಾಗಿ ಒಂದಿನ ಮಾಡಿದೆ, 2 ದಿನ ಮಾಡಿದೆ, ಆಮೇಲೆ ಬಿಟ್ಬಿಟ್ಟೆ, ನೆನಪಾದಾಗ ಹುಣ್ಣಿಮೆ ಅಮಾವಾಸ್ಯೆಗೆ ಒಂದಿನ ಮಾಡಿದೆ, ಆ ಥರ ಎಲ್ಲ ಮಾಡಿದ್ರೆ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಪ್ರತಿನಿತ್ಯ ಕಡ್ಡಾಯವಾಗಿ ಮಾಡಬೇಕು. ಅದರಿಂದಾಗಿ ನಿಮ್ಮಲ್ಲಿ ಹಿಮೋಗ್ಲೋಬಿನ್ ಅನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಬಹುದು. ಇದು ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಗೂ ಸಹ ಒಂದು ಒಳ್ಳೆಯ ಮದ್ದಾಗಿರೋದ್ರಿಂದ ನೀವೇನ್ ಮಾಡ್ಬೋದಪ್ಪ ಅಂತ ಕೇಳಿದ್ರೆ ಒಣ ದ್ರಾಕ್ಷಿಯನ್ನ ನೆನೆಸಿ ತಿನ್ನೋ ಅಂಥದ್ದನ್ನ ಮಾಡ್ಕೊಳ್ಬೋದು. ಇದರಿಂದ ಹಿಮೋಗ್ಲೋಬಿನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗತ್ತೆ. ಇನ್ನು ಎರಡನೇದಾಗಿ ಅಳವೆ ಬೀಜ. ಅಳವೆ ಬೀಜ ಬಹಳಷ್ಟು ಜನರಿಗೆ ಗೊತ್ತಿದೆ, ಕೆಲವಷ್ಟು ಜನರಿಗೆ ಗೊತ್ತಿಲ್ಲ. ಅಳವೆ ಬೀಜ ಅಂತ ನೀವು ಸರ್ಚ್ ಮಾಡಿದ್ರೆ ಗೊತ್ತಾಗತ್ತೆ, ಅಥವಾ ನಾನು ಅದರ ಫೋಟೋವನ್ನು ಕೂಡ ಇಲ್ಲಿ ಇನ್ಸರ್ಟ್ ಮಾಡ್ತೇನೆ. ಅಳವೆ ಬೀಜವನ್ನ ಉಪಯೋಗಿಸೋದ್ರಿಂದ ಇದು ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಅನ್ನ ಇಂಪ್ರೂವ್ ಮಾಡಿ ಕೂದಲು ಉದುರೋ ಸಮಸ್ಯೆಯನ್ನ ತಡೆಗಟ್ಟತ್ತೆ. ಯಾರ್ಯಾರಿಗೆ ತುಂಬಾ ಜಾಸ್ತಿ ಹೇರ್ ಫಾಲ್ ಆಗ್ತಾ ಇದೆಯೋ ಅಂಥವ್ರು ಅಳವೆ ಬೀಜವನ್ನ ನೀವು ಅದನ್ನ ನೆನೆಸಿಟ್ಟು ಪಾಯಸದ ಥರ ಮಾಡಿ ತಿನ್ಬಹುದು, ಅಥವಾ ಅದರ ಕೊಬ್ಬರಿ ಬೆಲ್ಲ ಎಲ್ಲ ಹಾಕಿ ಅದರ ಉಂಡೆಯನ್ನ ಕಟ್ಟಿಬಿಟ್ಟು ಉಂಡೆಯನ್ನಾಗಿ ಮಾಡ್ಕೊಂಡು ತಿನ್ಬಹುದು, ಅಥವಾ ಈ ಚಿಕ್ಕಿ ಮಾಡ್ತಾರಲ್ಲ, ಶೇಂಗಾ ಚಿಕ್ಕಿ ಎಲ್ಲ, ಆ ಥರದ್ದು ಚಿಕ್ಕಿಯನ್ನ ಸಹ ಮಾಡ್ಕೊಂಡು ತಿನ್ಬಹುದು. ಹೀಗೆ ನಾನಾ ರೂಪದಲ್ಲಿ ಇದರ ಒಂದು ಸೇವನೆಯನ್ನ ಮಾಡಬಹುದು. ಈವನ್ ಬಾಣಂತಿಯರಲ್ಲಿ ಅಂಟಿನುಂಡೆ ಅಂತ ಎಲ್ಲ ಮಾಡ್ತಾರೆ. ನಮ್ಮಮ್ಮ ನನ್ಗೆ ಮಾಡ್ಕೊಡ್ತಾ ಇದ್ರು ನನ್ನ ಡೆಲಿವರಿ ಆದಾಗ, ಅಂಟಿನುಂಡೆ ಅಂತ ಮಾಡ್ತಾರೆ. ಈ ಅಂಟಿನುಂಡೆಯಲ್ಲಿ ಅಳವೆ ಬೀಜವನ್ನ ಸಹ ಹಾಕ್ತಾರೆ. ಇದು ಬರೀ ಹಿಮೋಗ್ಲೋಬಿನ್ ಅನ್ನ ಇಂಪ್ರೂವ್ ಮಾಡೋದಕ್ಕಷ್ಟೇ ಅಲ್ಲ, ಈವನ್ ಬಾಣಂತಿಯರಲ್ಲಿ ಎದೆ ಹಾಲನ್ನು ಇಂಪ್ರೂವ್ ಮಾಡೋದಕ್ಕೆ ಜೊತೆಗೆ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಯಾರ್ಯಾರಿಗೆ ಸೊಂಟ ನೋವು, ಗಂಟು ನೋವು, ಅಲ್ಲಿ ನೋವು, ಇಲ್ಲಿ ನೋವು ಅಂತ ಇರುತ್ತೋ ಅಂಥವರಲ್ಲಿ ಅಳವೆ ಬೀಜ ಒಂದು ಒಳ್ಳೆಯ ರಾಮಬಾಣ. ಸೊ ಹಾಗಾಗಿ ಒಂದೇ ಕಲ್ಲಲ್ಲಿ ಎರಡು ಇದನ್ನ ಹೊಡೆಯೋದು ಅಂತಾರಲ್ಲ, ಆ ಥರ ಇದು. ನೀವು ಸೊಂಟ ನೋವು, ಬೆನ್ನೋವು ಅಥವಾ ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ, ಜೊತೆಗೆ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡಿ ನಿಮ್ಮ ಕೂದಲುದ್ರೋ ಸಮಸ್ಯೆಯನ್ನ ಇದು ಕಡಿಮೆ ಮಾಡಿಕೊಡುತ್ತೆ. ಹಾಗಾಗಿ ಅಳವೆ ಬೀಜ ಇದರ ಉಪಯೋಗವನ್ನ ನೀವು ನಿತ್ಯ ಮಾಡ್ಕೊಳ್ಬಹುದು, ಅಥವಾ ಅಟ್ಲೀಸ್ಟ್ ವಾರಕ್ಕೆ ಒಂದು 3 ಬಾರಿ 2 ಬಾರಿ ಈ ಥರನೂ ಕೂಡ ನೀವು ಅದರ ಉಪಯೋಗವನ್ನ ಮಾಡ್ಕೊಂಡು ಹೋಗಬಹುದು. ಇನ್ನು ಮೂರನೇದಾಗಿ ನುಗ್ಗೆ ಸೊಪ್ಪಿನ ಉಪಯೋಗ. ನುಗ್ಗೆ ಸೊಪ್ಪು ಅಥವಾ ಮೊರಿಂಗಾ ಅಂತ ನಾವು ಹೇಳ್ತೀವಿ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಯಾಕಂತಂದ್ರೆ ಪಾಪ ಇದಕ್ಕೆ ಹೆಚ್ಚಿನ ಒಂದು ಪ್ರಚಾರ ಇತ್ತೀಚಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾದಿಂದಾಗಿ ಸಿಕ್ಕಿದೆ ಹೊರತು ಅಲ್ಲದೆ ಹೋದ್ರೆ ಇದಕ್ಕೆ ಪ್ರಚಾರ ಇರಲಿಲ್ಲ. ಯಾವಾಗಲೂ ಪಾಲಕ್ ಸೊಪ್ಪು, ಪುದೀನ ಸೊಪ್ಪು ಅಂತಾನೆ ನಾವು ಯೋಚನೆ ಮಾಡ್ತಿದ್ವಿ. ಆದ್ರೆ ನುಗ್ಗೆ ಸೊಪ್ಪು ಅಥವಾ ಮೊರಿಂಗಾ ಎಲೆಗಳೇನಿದೆ ಇವುಗಳಲ್ಲಿ ಅತಿ ಹೆಚ್ಚು ಒಂದು ಕಬ್ಬಿಣದ ಅಂಶದ ಪ್ರಮಾಣ ಇರುತ್ತೆ, ಅಥವಾ ಹಿಮೋಗ್ಲೋಬಿನ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಹಾಗಾಗಿ ನೀವು ಇದನ್ನ ಪರಾಠ ರೂಪದಲ್ಲಿ ಆಗಿರಬಹುದು, ಪಲ್ಯದ ರೂಪದಲ್ಲಿ ಆಗಿರಬಹುದು, ಬೇರೆ ಬೇರೆ ವಿಧಾನಗಳಲ್ಲಿ ಇದರ ಸೇವನೆಯನ್ನ ಮಾಡಬಹುದು. ಮಾಡೋದ್ರಿಂದ ನಿಮ್ಮಲ್ಲಿ ಹಿಮೋಗ್ಲೋಬಿನ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇನ್ನು ಕೆಂಪು ಹಣ್ಣುಗಳ ಸೇವನೆ ಅಥವಾ ಕೆಂಪು ಹಣ್ಣು ತರಕಾರಿ ಯಾವುದು ಕೂಡ ಕೆಂಪಾಗಿರ್ಬೇಕು ಅದು. ಫಾರ್ ಎಕ್ಸಾಂಪಲ್ ಮೇ ಬಿ ದಾಳಿಂಬೆ ಇರಬಹುದು ಅಥವಾ ಬೀಟ್ರೂಟ್ ಇರಬಹುದು. ಇಂತಹ ಒಂದು ಹಣ್ಣು ತರಕಾರಿಗಳನ್ನ ಅದರ ಜ್ಯೂಸನ್ನು ಸೇವನೆ ಮಾಡೋದು ಅಥವಾ ಅದನ್ನ ನಿಯಮಿತವಾಗಿ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಹಿಮೋಗ್ಲೋಬಿನ್ನ ಪ್ರಮಾಣವನ್ನ ನೀವು ಅಧಿಕ ಮಾಡ್ಕೊಳ್ಬಹುದು. ಅದರಿಂದಾಗಿ ಮೇಲೆ ನಾನು ಹೇಳಿರುವಂತಹ ಎಲ್ಲ ಏನು ಸುಸ್ತು ಅಥವಾ ಮುಟ್ಟಿನಾನಿ ಮತ್ತೆ ಅಥವಾ ಕಮ್ಮಿ ರಕ್ತಸ್ರಾವ, ಕೂದಲುದುರುವಂಥದ್ದು, ಎದೆ ಬಡಿತ ಜೋರಾಗುವಂಥದ್ದು, ಇಂತಹ ಹಲವಾರು ಸಿಂಪ್ಟಮ್ಸ್ಗಳನ್ನು ನಾವು ಆರಾಮವಾಗಿ ಕಡಿಮೆ ಮಾಡ್ಕೊಳ್ಬಹುದಾಗಿದೆ. ಸೊ ಹಾಗಾಗಿ ಈ ಎಲ್ಲ ಒಂದು ಅಂಶವನ್ನ ನೀವು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ನಿಮ್ಮಲ್ಲಿ ಏನಾದರೂ ಅಂತಹ ಸಮಸ್ಯೆ ಇದ್ರೆ ಅದನ್ನ ನೀವು ಚೆನ್ನಾಗಿ ನಿವಾರಣೆಯನ್ನ ಮಾಡ್ಕೊಳ್ಬಹುದು. ಈ ಕೂದಲುದುರೋ ಸಮಸ್ಯೆಗೆ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ 2 ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ, ಬೇರೆ ಬೇರೆ ಕಾರಣಗಳಿಂದ ಹೇಗೆ ಉದುರುತ್ತೆ ಅಂತ ಹೇಳ್ಬಿಟ್ಟು. ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ಅದನ್ನ ನೀವು ನೋಡ್ಕೊಂಡು ಬರಬಹುದು. ಅದ್ರ ಜೊತೆ ಜೊತೆಗೆ ನಮ್ಮಲ್ಲಿ ಈ ಕೂದಲನ್ನ ಬೆಳವಣಿಗೆಗೆ ಬೇಕಾಗಿ ಮತ್ತೆ ಕೂದಲನ್ನ ಸ್ಟ್ರೆಂಥನಿಂಗಿಗೆ ಬೇಕಾಗಿ ಕೂದಲಿಗೆ ಬೇಕಾಗುವಂಥ ಪೋಷಕಾಂಶಗಳ ಪೂರೈಕೆ ಮಾಡೋದಕ್ಕೆ ಸಪ್ಲಿಮೆಂಟ್ ಅವೈಲೇಬಲ್ ಇದೆ. ಅದರ ನೆರವು ನಿಮಗೆ ಬೇಕು ಅಂತಾದರೆ ನೀವು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ ಅಥವಾ ನಮ್ಮ ನಂಬರಿಗೆ ಕಾಂಟ್ಯಾಕ್ಟನ್ನು ಮಾಡಿಬಿಟ್ಟು ಅದನ್ನು ಕೂಡ ತರಿಸ್ಕೊಳ್ಬಹುದು. ಹಾಗಾಗಿ ಇಂಥ ಒಂದು ಎಲ್ಲ ಮನೆಮದ್ದುಗಳನ್ನು ಪಾಲನೆಯನ್ನು ಮಾಡಿ, ನಿರಂತರವಾಗಿ ಪಾಲನೆ ಮಾಡೋದ್ರಿಂದ ನಿಮ್ಮಲ್ಲಿ ಹಿಮೋಗ್ಲೋಬಿನನ್ನು ಇಂಪ್ರೂವ್ ಮಾಡಿಕೊಂಡು ನೀವು ಹೆಚ್ಚು ಆರೋಗ್ಯವನ್ನು ಪಡ್ಕೊಳ್ಬಹುದು, ನಿಮ್ಮ ಆಯಾಸವನ್ನು ಗುಣ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಎಲ್ಲರೂ ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ. ಇಂತಹ 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಕಾಳಜಿಯಿಂದ ಇರಿ. ನಮಸ್ಕಾರ.